ನಮ್ಮ ಎಸ್ ಸಿ ಎಸ್ ಟಿ ನಮ್ಮ ಮುಸ್ಲಿಮ್ಸ್ ಅವ್ರಿಗೆ ಎಲ್ರಿಗೂ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಇವತ್ತು ಒಂದು ದಿವಸ ನಾವು ಜೀವನ ಮಾಡ್ತಾ ಇದ್ದೀರ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ.
ಹೌದು.
ಅದ್ರಿಗೆ ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಅಮಿತ್ ಷಾ ಅವರು ನಮ್ಮ ಅಂಬೇಡ್ಕರ್ ಅವರು ವಿರುದ್ಧ ಮಾತಾಡಿದ್ದಾರೆ. ನೋಡ್ರಿ ಅಮಿತ್ ಷಾ ಅವರೇ, ನೀವಲ್ಲ ಇವತ್ತು ನಿಮ್ಮ ಸರ್ಕಾರ ಇದೆ ಅಂತ ನೀವು ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಹೇಳ್ತೀರಾ, ನೀವಲ್ಲ ನಿಮ್ಮಪ್ಪ ಬಂದು ಹೇಳ್ರು ನಾವು ಈ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ವಿರುದ್ಧ ಯಾರನ್ನ ಮಾತಾಡಲಿ ನಾವು ಅವ್ರಿಗೆ ಬಿಡೋಕೆ ಕಾರಣ ಇಲ್ಲ.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಕಿಡಿಗೇಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಬರಲಿ. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಕಿಡಿಗೇಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಬರಲಿ. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಕಿಡಿಗೇಡಿ ಅಮಿತ್.
ಏನು ಇವತ್ತಿನ ದಿವಸ ಈ ಸ್ಟ್ರೈಕ್ ನಾವು ಮಾಡ್ತಾ ಇದ್ದೀರಿ. ಮೊನ್ನೆ ಸೆಂಟ್ರಲ್ ಮಿನಿಸ್ಟರ್ ಅಮಿತ್ ಷಾ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸಂವಿಧಾನ ತಗೊಂಡ್ಬಂದು ಕೊಟ್ಟಿರೋದು ನಮ್ಮ ಎಸ್ ಸಿ ಎಸ್ ಟಿ ನಮ್ಮ ಮುಸ್ಲಿಮ್ಸ್ ಅವ್ರಿಗೆ ಎಲ್ರಿಗೂ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಇವತ್ತು ಒಂದು ದಿವಸ ನಾವು ಜೀವನ ಮಾಡ್ತಾ ಇದ್ದೀರ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ.
ಹೌದು.
ಅದ್ರಿಗೆ ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಅಮಿತ್ ಷಾ ಅವರು ನಮ್ಮ ಅಂಬೇಡ್ಕರ್ ಅವರು ವಿರುದ್ಧ ಮಾತಾಡಿದ್ದಾರೆ. ನೋಡ್ರಿ ಅಮಿತ್ ಷಾ ಅವರೇ, ನೀವಲ್ಲ ಇವತ್ತು ನಿಮ್ಮ ಸರ್ಕಾರ ಇದೆ ಅಂತ ನೀವು ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಹೇಳ್ತೀರಾ, ನೀವಲ್ಲ ನಿಮ್ಮಪ್ಪ ಬಂದು ಹೇಳ್ರು ನಾವು ಈ ಸಂವಿಧಾನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅವರ ವಿರುದ್ಧ ಯಾರನ್ನ ಮಾತಾಡಲಿ ನಾವು ಅವ್ರಿಗೆ ಬಿಡೋಕೆ ಕಾರಣ ಇಲ್ಲ. ಯಾಕಂದ್ರೆ ನಾವು ಇಲ್ಲಿ ಇವತ್ತು ಒಗ್ಗಟ್ಟಾಗಿದ್ದು ಜೀವನ ಮಾಡ್ತಾ ಇದ್ದೀರ ಅಂದ್ರೆ ಅದ್ರ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಯಾಕಂದ್ರೆ ಸಂವಿಧಾನ ಅವರು ಎಲ್ರಿಗೂ ಒಗ್ಗಟ್ಟಾಗಿದ್ದು ಎಲ್ಲರೂ ಅಣ್ಣ ತಮ್ಮಂಗೆ ಜೀವನ ಮಾಡ್ಬೇಕಂತ ಅವರು ಹೇಳ್ಬಿಟ್ಟು ಹೋಗಿದ್ದಾರೆ. ಅದ್ರಿಗೆ ಇವತ್ತೊಂದ್ ದಿವಸ ನಾವು ಎಲ್ಲರೂ ಕೋಲಾರ್ನಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ಯಾರು ಅಷ್ಟೇ ಅಮಿತ್ ಷಾ ಅಲ್ಲ, ಯಾರನ್ನ ಅವರು ಮೇಲಕ್ಕಿಂತ ಅಧಿಕಾರಿಗಳು ಯಾರನ್ನ ಬಂದು ಹೇಳಿದ್ರು ನಾವು ಬಿಡೋಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲರೂ ಇಲ್ಲಿ ಇವತ್ತೊಂದ್ ದಿವಸ ಕೋಲಾರದಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ. ನಾಳೆ ಯಾರನ್ನ ಮಾಡಲಿ ನಾವು ಇದು ಬಿಡೋದಕ್ಕೆ ಸಾಧ್ಯಕ್ಕಿಲ್ಲ. ನೋಡಿ, ನಮ್ಮ ಮಾಜಿ ಸಂಸದರು ಇದ್ರು ಮುನಿಸ್ವಾಮಿ ಅವರು, ಅವ್ರು ಎಲ್ಲೋದ್ರು ಇವತ್ತೊಂದ್ ದಿವಸ ಏನ್ ಸುಮಾರು ಯಾವ್ದನ ಒಂದು ವಿಚಾರದಿರ್ಲಿ ಅವ್ರು ಬಂದು ಮಾತಾಡ್ತಾ ಇದ್ರಲ್ಲ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಕೀಳುವನ್ನ ಅಮಿತ್ ಶಾ ಅವ್ರು ಮಾತಾಡಿದಾರಲ್ಲ, ಇವತ್ತು ಎಲ್ಲಿ ಹೋಗಿದಾರ ನೀವು? ಬಂದ್ರೆ ನಮ್ ಜೊತೆನಲ್ಲಿ ಬಂದ್ರಿ, ಇವಾಗ ಹೋರಾಟ ಮಾಡ್ರಿ. ಜಾತಿ ಜಾತಿ ಮಧ್ಯದಲ್ಲಿ ನೀವು ಬಂದು ಬೀಜ ಹಾಕ್ತೀರಾ, ಇವತ್ತೊಂದ್ ದಿವಸ ನೀವು ಬಂದು ನಮ್ ಜೊತೆನಲ್ಲಿ ನಮ್ಗೆ ಸಹಕಾರ ಕೊಡ್ರಿ.
ನೋಡ್ರಿ, ನಾವು ಇವತ್ತು ಎಲ್ಲರೂ ಒಗ್ಗಟ್ಟಾಗಿದ್ದಿ ಇಲ್ಲಿ ನಮ್ ದಲಿತ ಅಣ್ಣ ತಮ್ಮರು, ನಾವು ಮುಸ್ಲಿಮ್ಸ್ ಅವ್ರು ಎಲ್ಲರೂ ಸೇರಿ ಇಲ್ಲಿ ನಾವು ಹೋರಾಟ ಮಾಡ್ತಾ ಇದ್ರಿ. ನಾಳೆ ದಿವಸ ಯಾರನ್ನ ಮಾಡ್ಲಿ, ನಾವು ಇದು ಬಿಡ ಬಿಡಕ್ಕೆ ಸಾಧ್ಯನೇ ಇಲ್ಲ. ನಾವು ಎಲ್ಲರೂ ಒಗ್ಗಟ್ಟಾಗಿದ್ದು ಇದು ಮಾಡ್ತೀರಂತ ನಾವು ಇವತ್ತೊಂದ್ ದಿವಸ ಶುಕ್ರವಾರ ಇವತ್ತು ನಾವು ಎಲ್ಲ ಬೆಳಗ್ಗೆ ಐದು ಗಂಟೆಯಿಂದ ಇಲ್ಲಿ ಹೋರಾಟ ಮಾಡ್ತಾ ಇದ್ರಿ. ಸಾಯಂಕಾಲವರೆಗೂ ಇದು ನಾವು ಬಂದ್ ಮಾಡ್ತೀರಿ. ಅದು ಯಾರನ್ನ ಇರ್ಲಿ, ನಾವು ಬಿಡಕ್ ಸಾಧ್ಯನೇ ಇಲ್ಲ. ಮುಂಗಡೆ ಯಾರನ್ನ ನಮ್ಮ ಸಂವಿಧಾನ ಬಗ್ಗೆ, ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ಯಾರನ್ನ ಮಾತಾಡ್ಲಿ, ನಾವು ಅವ್ರಿಗೆ ಬಿಡೋದಿಲ್ಲ. ಈ ಹೋರಾಟದ ಶಬ್ದ ಐತೆ, ಇಲ್ಲಿಂದ ಈ ಕೋಲಾರಿಂದ ದಿಲ್ಲಿ ಗಂಟ ಅವ್ರಿಗೆ ಕೇಳಿಸ್ಬೇಕು. ಅದು ನಾವು ಇಲ್ಲಿ ಎಲ್ಲ ಒಗ್ಗಟ್ಟಾಕಿದ್ವಿ, ಇಲ್ಲಿ ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ರಿ. ಇಲ್ಲಿ ಮುಂದೆ ಅವ್ರಿಗೆ ಗೊತ್ತಾಗ್ಬೇಕು, ಏನಪ್ಪಾ ಇದು ಅಂಬೇಡ್ಕರ್ ಬಗ್ಗೆ ಸಂವಿಧಾನ ಬಗ್ಗೆ ಹೇಳಿದ್ರೆ ಇವರೆಲ್ಲ ನಮ್ಗೆ ಬಿಡಕ್ ಸಾಧ್ಯನೇ ಇಲ್ಲ, ನಾವು ಹೇಳ್ಬಾರ್ದಂತ ದಿಗಿಲ್ ಬರ್ಬೇಕು ಅವ್ರಿಗೆ. ಅದಕ್ಕೆ ನಾವು ಎಲ್ಲರೂ ಸೇರಿ ಇಲ್ಲಿ ಮಾಡ್ತಾ ಇದ್ರಿ ಇಲ್ಲಿ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬರಲಿ. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಕಿಡಿಗೇಡಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ. ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ.
ಮನುವಾದಿಗಳ ಬೂಟನಕ್ಕುವ ಅಮಿತ್ ಶಾಗೆ, ಮನುವಾದಿಗಳ ಬೂಟನಕ್ಕುವ ಅಮಿತ್ ಶಾಗೆ, ಮನುವಾದಿಗಳ ಬೂಟನಕ್ಕುವ ಅಮಿತ್ ಶಾಗೆ. ಇದೇನು ದೇಶ, ಇದೇನು ದೇಶ? ಓ ಮದ್ರ ಭೂಮಿ ಕಾವಲೆ, ಓ ಮದ್ರ ಸಂವಿಧಾನ, ಓ ಮದ್ರ, ಓ ಮದ್ರ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜಾತಿವಾದಿ ಅಮಿತ್ ಶಾಗೆ, ಬ- ದೇಶದ್ರೋಹಿ ಅಮಿತ್ ಶಾಗೆ, ಕೇಂದ್ರ ಸರ್ಕಾರದ ಬಿಜೆಪಿ ಅಮಿತ್ ಶಾಗೆ, ಕೇಂದ್ರ ಸರ್ಕಾರ ಅಮಿತ್ ಶಾಗೆ, ಟ್ವೆಂಟಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ಬಿಜೆಪಿ ಅಮಿತ್ ಶಾಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ದ್ರೋಹಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
పాతలో కోట్ల మీద కోట్లెక్కుతున్నాయే, కోట్ల మీద కోట్లెక్కుతున్నాయే. రోజు రోజుకో పేదరికంబో పెరిగి పెరిగి సుక్కల్లో కలిసినది, పెరిగి పెరిగి సుక్కల్లో కలిసినది. ఏ రెక్కలమ్ముకొని డొక్కలమ్ముకొని పిండి పిండి తమ నెత్తరమ్ముకొని రష్యా వాడో న్యూట్రానండో, రష్యా వాడో న్యూట్రానండో. ఆయుధాలు కలిగిన ఏ దేశంలో యుద్ధం చేయక నిద్రపోదు, యుద్ధం చేయక నిద్రపోదు. ప్రపంచ యుద్ధం ఆపటానికే సిద్ధముగా రండ్రో నాయన, సిద్ధముగా రండ్రో నాయన, సిద్ధముగా రండ్రో నాయన. అక్కలార అక్కలార సంపద మీదే మీరే వేలుకొండ్రో నాయన, మీరే వేలుకొండ్రో నాయన. దేశం మీదే.
ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ಹಳ್ಳಿಯಲ್ಲಿ ನೋಡು, ಹಳ್ಳಿಯಲ್ಲಿ ನೋಡು, ಹಳ್ಳಿಯಲ್ಲಿ ನೋಡು, ಡೆಲ್ಲಿಯಲ್ಲಿ ನೋಡು, ವಿಧಾನಸೌಧ ನೋಡು, ಪಾರ್ಲಿಮೆಂಟ್ ನೋಡು, ರೋಡು ರೋಡು ನೋಡು, ತಾಲೂಕ್ ಪಂಚಾಯತ್ ನೋಡು, ಜಿಲ್ಲಾ ಪಂಚಾಯತ್ ನೋಡು. ಅಂಬೇಡ್ಕರ್, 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 ಜಿಂದಾಬಾದ್, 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 ಜಿಂದಾಬಾದ್. ದೇಶದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ. ಏ ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
మన దేశమా దొంగల పాలైపోయింది, మన దేశమా దొంగల పాలైపోయింది, మన దేశమా దొంగల పాలైపోయింది. అరే కోటలోన రాయు మంగమా దేశమా నల్ల కోట వేసింది, రక్తవ ಚೆಲ್ಲಿದ ತ್ಯಾಗಿಗಳೇ, ವ್ಯರ್ಥವಲ್ಲ, ವ್ಯರ್ಥವಲ್ಲ, ನಿಮ್ಮಯ ತ್ಯಾಗ ವ್ಯರ್ಥವಲ್ಲ. ಉಳಿಸುತ್ತೇವೆ, ಉಳಿಸುತ್ತೇವೆ, ಜಾತ್ಯತೀತವ ಉಳಿಸುತ್ತೇವೆ.